ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡದ ದಲಿತ ಬಂಡಾಯ ಸಾಹಿತ್ಯ ಸಂದರ್ಭಗಳಲ್ಲಿ ದಲಿತ ಸಂವೇದನೆಗಳನ್ನು ಅತ್ಯಂತ ಸೃಜನಶೀಲವಾಗಿ ಪ್ರಕಟಿಸಿರುವಂಥ ಪ್ರಸಿದ್ಧ ಕಥೆಗಾರನಾದ, ಕಾದಂಬರಿಕಾರರಾದ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀ ದೇವನೂರು ಮಹಾದೇವನವರ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗೆ ಪ್ರಸ್ತುತಪಡಿಸಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಲಾರ್ದಂಗೆ ಕೊನೆ ತನಕ ನೋಡ್ರಿ. ದಲಿತ ಬಂಡಾಯ ಸಾಹಿತ್ಯದ ಸಾಹಿತಿಗಳಲ್ಲಿ ಅಥವಾ ಕವಿಗಳಲ್ಲಿ ದೇವನೂರು ಮಹಾದೇವ ಕೂಡ ಒಬ್ಬರು ಸ್ನೇಹಿತರೆ. ಇವರ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗೆ ಕವರ್ ಮಾಡಿರುವಂಥದ್ದು. ದೇವನೂರು ಮಹಾದೇವ ಅಂದ ತಕ್ಷಣ ನಮಗೆ ಕೆಲವು ಕತೆಗಳು ನೆನಪು ಬರ್ತಾವ್ರಿ. ಒಡಲಾಳ ಆಗಿರಬಹುದು, ಕುಸುಮಬಾಲೆ ಆಗಿರಬಹುದು, ಅಮಾಸ, ಗ್ರಸ್ತ, ಡಾಂಬರು ಬಂದುದು, ಮೂಡಲ ಸೀಮೆಲಿ ಕೊಲೆಗಿಲೆ ಮಾರಿಕೊಂಡವರು, ಈ ರೀತಿಯ ಕತೆಗಳ ನೆನಪಿಗೆ ಬರ್ತಾವ ಸ್ನೇಹಿತರೆ.
ಈ ಎಲ್ಲ ಕತೆಗಳನ್ನ ರಚನೆ ಮಾಡಿರ್ತಕ್ಕಂಥವ್ರು ಇದೇ ಈ ದೇವನೂರು ಮಹಾದೇವನವರು ಸ್ನೇಹಿತರೆ.
ನಾವು ನಮ್ಮ ದೇಶದಲ್ಲಿ ಜನರನ್ನ ಹ್ಯಾಂಗ ಪ್ರಾಂತ್ಯ, ಭಾಷೆ, ಜಾತಿ, ಉಪಜಾತಿ, ಮರಿಜಾತಿ ಅಂತ ಛಿದ್ರ ಛಿದ್ರವಾಗಿ ಒಡೆದ ಹಾಕಿದ್ದೀವಿ, ಅದೇ ರೀತಿ ನಮ್ಮ ಬುದ್ಧಿವಂತ ಜನಾಂಗ ಸಾಹಿತ್ಯವನ್ನೂ ಕೂಡ ನವ್ಯ ಸಾಹಿತ್ಯ, ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ, ಮರಿಬಂಡಾಯ ಸಾಹಿತ್ಯ ಅಂತ ಈ ರೀತಿ ಒಡೆದು ಹಾಕಿ ಬಿಟ್ಟಾದ ಅಂತ ಅನಿಸ್ತದ ಸ್ನೇಹಿತರೆ. ಇವರ ಸಂಕ್ಷಿಪ್ತ ವಿವರಣೆ ನೋಡೋಣ ಸ್ನೇಹಿತರೆ. ಇವರ ನಿಜವಾದ ಹೆಸರು ಎನ್ ಮಹಾದೇವಯ್ಯ. ಎನ್ ಅಂತಂದ್ರೆ ಅವರ ತಂದೆ ಹೆಸರು ನಂಜಯ್ಯ ಮಹಾದೇವಯ್ಯ ಅಂತನ್ನೋದು ದೇವನೂರು ಮಹಾದೇವನವರ ನಿಜವಾದ ಹೆಸರು ಸ್ನೇಹಿತರೆ. ಇವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜೂನ್ ಹತ್ತು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಜನಿಸಿರುವಂಥದ್ದು. ಇವರ ತಂದೆ ಸಿ ನಂಜಯ್ಯ, ತಾಯಿ ನಂಜಮ್ಮ, ಮಡದಿ ಕೆ ಸುಮಿತ್ರಬಾಯಿ. ಇಬ್ರು ಮಕ್ಕಳು ಇರುವಂಥದ್ದು, ಉಜ್ವಲ್ ಮತ್ತು ಮಿತಾ ಅಂತ ಇಬ್ರು ಮಕ್ಕಳು ಇರುವಂಥದ್ದು. ನೆಕ್ಸ್ಟ್ ಇವರ ವಿದ್ಯಾಭ್ಯಾಸದ ಕುರಿತು ನೋಡೋದಾದ್ರೆ, ಆಗ್ಲೇ ಹೇಳ್ದಂಗ ದೇವನೂರು ಮಹಾದೇವನವರು ಜೂನ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜನಿಸಿರುವಂಥದ್ದು. ತಂದೆ ಸಿ ನಂಜಯ್ಯ ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ದೇವನೂರು ಮಹಾದೇವನವರ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಇರುವಂಥದ್ದು, ತಾಯಿ ನಂಜಮ್ಮ. ಮಹಾದೇವರು ತಮ್ಮ ಶಿಕ್ಷಣವನ್ನ ದೇವನೂರು, ನಂಜನಗೂಡು, ಹುಣಸೂರು ಹಾಗೂ ಮೈಸೂರಿನಲ್ಲಿ ಪಡೆದಿರುವಂಥದ್ದು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡದೊಳಗ ಎಂ ಎ ಸ್ನಾತಕೋತ್ತರ ಪದವಿ ಪಾಸ್ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇದಿಷ್ಟು ವಿದ್ಯಾಭ್ಯಾಸದ ಕುರಿತು ಮಾಹಿತಿ. ನೆಕ್ಸ್ಟ್ ವೃತ್ತಿ ಜೀವನದ ಕುರಿತು ಮಾಹಿತಿ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಂಬತ್ತೊಂಬತ್ತರವರೆಗೆ ಅಂದ್ರೆ ಸುಮಾರು ಹದಿನಾಲ್ಕು ವರ್ಷಗಳವರೆಗೆ ಮೈಸೂರಿನ Central Indian Institute of Languages ಅಂದ್ರೆ ಭಾರತೀಯ ಭಾಷಾ ಸಂಸ್ಥಾನದೊಳಗ ಅಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾರೆ. ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಬಳಿಕ ಪೂರ್ಣ ಅವಧಿಗೆ ವ್ಯವಸಾಯದಲ್ಲಿ ತೊಡಗುತ್ತಾರೆ, ಕೃಷಿಕರಾಗುತ್ತಾರೆ. ಇವಾಗ ಪ್ರಸ್ತುತವಾಗಿ ಮೈಸೂರಿನಲ್ಲಿ ನೆಲೆಸಿರುವಂಥದ್ದು. ನೆಕ್ಸ್ಟ್ ಕನ್ನಡ ಸಾಹಿತ್ಯದಲ್ಲಿ ಇವ್ರದ್ದು ಕೊಡುಗೆ ಏನು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ವಿದ್ಯಾಭ್ಯಾಸ ಮಾಡುತ್ತಿದ್ದ ದಿನಗಳಲ್ಲಿಯೇ ಮಹಾದೇವನವರು ಸಾಹಿತ್ಯ ರಚನೆಯಲ್ಲಿ ತೊಡಗಿರುವಂಥದ್ದು. ಆರಂಭದಲ್ಲಿ ಇವರು ಬರೆದದ್ದು ಕತೆಗಳನ್ನ ಸ್ನೇಹಿತರೆ, ಕಾವ್ಯ, ಕೃತಿ, ಕಾದಂಬರಿಗಳನ್ನೆಲ್ಲ ಕತೆಗಳನ್ನ ಇವರು ಬರೆದಿರುವಂಥದ್ದು. ನವ್ಯ ಸಾಹಿತ್ಯ ಉತ್ತುಂಗದ ಸ್ಥಿತಿಯಲ್ಲಿರುವಂಥ ಕಾಲದಲ್ಲಿ ಇವರು ಕಥಾ ರಚನೆಯಲ್ಲಿ ತೊಡಗಿದ್ರು. ಅಂದ್ರೆ ಕಥೆಯನ್ನ ರಚನೆ ಮಾಡುವುದರಲ್ಲಿ ತೊಡಗಿದ್ರು ಸ್ನೇಹಿತರೆ. ಅಮಾಸ, ಡಾಂಬರು ಬಂದುದು, ಮಾರಿಕೊಂಡವರು ಈ ರೀತಿ ಮೊದಲಾದ ದಲಿತ ಸಂವೇದನೆಯನ್ನೊಳಗೊಂಡ ಮೌಲಿಕ ಕಥೆಗಳನ್ನ ಪ್ರಕಟಿಸಿದರು. ಕನ್ನಡ ಸಾಹಿತ್ಯದೊಳಗ ಇವರು ಬರೆದಿರುವಂಥ ಕತೆಗಳ ಬಹುಬೇಗ ಚರ್ಚೆಯ ವಿಷಯಗಳಾದವು. ಜೊತೆಗೆ ನವ್ಯೋತ್ತರ ಅಗ್ರಗಣ್ಯ ಲೇಖಕ ನೆನೆಸುವ ಸೂಚನೆಗಳು ಈ ಕತೆಗಳಿಂದ ನೀಡಿದ್ದವು. ಕಾಲಾನುಕ್ರಮದಲ್ಲಿ ಇವರು ದ್ಯಾವನೂರು ಅಂತನ್ನೋ ಕಥಾ ಸಂಕಲನವನ್ನ, ಒಡಲಾಳ ಕುಸುಮಬಾಲೆ ಅಂತನ್ನೋ ಕಾದಂಬರಿ ಕೃತಿಗಳನ್ನ ಹೊರಗೆ ತಂದರು, ಅಂದ್ರೆ ರಚನೆ ಮಾಡಿದ್ರು. ಸಂಖ್ಯಾದೃಷ್ಟಿಯಿಂದ ಇವರ ಕೃತಿಗಳು ಕಡಿಮೆ ಅಂತ ಅನಿಸ್ತಾವ, ಆದ್ರೆ ಸತ್ವದ ದೃಷ್ಟಿಯಿಂದ, ಹಿರಿಮೆಯ ದೃಷ್ಟಿಯಿಂದ ಇವು ಮಹತ್ವದ ಕೃತಿಗಳ ಸ್ನೇಹಿತರೆ. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ರೂಢಿಗೆ ಬಂದ ಶಿಕ್ಷಣದ ಕ್ರಮ, ಅಂಬೇಡ್ಕರ್ ಚಳುವಳಿಯ ಪ್ರಭಾವ, ಆಮೇಲೆ ಆಧುನಿಕ ವಿದ್ಯಮಾನಗಳಿಂದಾದ ದೃಷ್ಟಿಕೋನಗಳಿಂದ ದಲಿತರಲ್ಲಿ ಜಾಗೃತಿ ಮೂಡಿ ದಲಿತ ಲೇಖಕರು ದಲಿತ ಪ್ರಪಂಚದ ಒಳ ಹೊರಗನ್ನ ಅದುವರೆಗೆ ಕಂಡರಿಯದ ರೀತಿಯಲ್ಲಿ ಅನಾವರಣ ಮಾಡತೊಡಗಿದರು. ಅಲ್ಲಿ ತನಕ ಲೇಖಕರು ದಲಿತರ ಬಗ್ಗೆ ಜನರಿಗೆ ಪ್ರಭಾವ ಬೀರುವಂತ ರೀತಿಯಲ್ಲಿ ಅನಾವರಣ ಮಾಡಿರಲಿಲ್ಲ, ತಿಳಿಸಿರಲಿಲ್ಲ. ದಲಿತರ ನೋವು ನಲಿವುಗಳೇನು, ಕಷ್ಟಗಳೇನು ಅಂತ ತಿಳಿಸಿರ್ಲಿಲ್ಲ. ಆದರೆ ದೇವನೂರು ಮಹಾದೇವನವರು ದಲಿತರ ಬಗ್ಗೆ ಸಾಹಿತ್ಯವನ್ನ, ದಲಿತರ ಕಷ್ಟವನ್ನ, ದಲಿತರ ನೋವು ನಲಿವುಗಳ ಬಗ್ಗೆ ಕೃತಿಗಳನ್ನ ಬರೆಯಕ್ಕೆ ಪ್ರಾರಂಭಿಸಿದ್ರು ಸ್ನೇಹಿತರೆ. ಶತಮಾನಗಳಿಂದ ದಲಿತರನ್ನ ಕಾಡುತ್ತಾ ಬಂದಿರುವ ಅಸ್ಪೃಶ್ಯತೆ, ಧಾರ್ಮಿಕ ಸಾಮಾಜಿಕ ಅಮಾನುಷ ಪದ್ಧತಿಗಳ, ಅವಮಾನದ ಸಂಗತಿಗಳ ಸಾಹಿತ್ಯದಲ್ಲಿ ಅನಾವರಣಗೊಳ್ಳತೊಡಗಿತು. ಸಾಹಿತ್ಯದೊಳಗೆ ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನೊಳಗೊಂಡಿರುವಂಥ ಕೃತಿಗಳನ್ನ ಬರೆಯಕ್ಕೆ ತೊಡಗಿದ್ರು. ಪೂರ್ಣವಾಗಿ ದಲಿತ ಸಂಸ್ಕೃತಿಯ ಸೂಕ್ಷ್ಮತೆಗಳನ್ನ ತೆರೆದಿಡುವುದೇ ಇಲ್ಲಿ ಪ್ರಮುಖ ವಿಷಯವಾಯಿತು.
ದೇವನೂರು ಮಹಾದೇವನವರ ಕೃತಿಯೊಳಗಿರುವಂಥ ಪ್ರಮುಖ ವಿಷಯವೇ ದಲಿತ ಸಂಸ್ಕೃತಿಯ ಸೂಕ್ಷ್ಮತೆಗಳನ್ನು ತೆರೆದಿಡುವುದು ಸ್ನೇಹಿತರೆ. ದ್ಯಾವನೂರು ಕಥಾ ಸಂಕಲನ ಅನಂತರ ಬಂದ ಒಡಲಾಳ ಕಾದಂಬರಿ ದಲಿತ ಕುಟುಂಬಗಳ ಬದುಕನ್ನು ಸಮರ್ಥವಾಗಿ ಅಭಿವ್ಯಕ್ತಿಸಿದ ಕೃತಿಗಳ ಸ್ನೇಹಿತರೆ. ದಲಿತ ಬದುಕಿನ ವಿವಿಧ ಮುಖಗಳನ್ನ ಚಿತ್ರಿಸುವಲ್ಲಿ ಮಹಾದೇವನವರು ಯಶಸ್ವಿ ಬರಹಗಾರರಾಗಿರುವಂಥದ್ದು. ನೆಕ್ಸ್ಟ್ ಇವರು ಬರೆದಿರುವಂಥ ಕೃತಿಗಳ ಬಗ್ಗೆ ನೋಡೋದಾದ್ರೆ ದ್ಯಾವನೂರು ಇದು ಕಥಾ ಸಂಕಲನ, ಒಡಲಾಳ ಕುಸುಮಬಾಲೆ ಇವು ಕಾದಂಬರಿಗಳ, ಗಾಂಧಿ ಮತ್ತು ಮಾವೋ ಅನುವಾದ ಗ್ರಂಥ, ನಂಬಿಗೆಯ ನೆಂಟ, ನೋಡು ಮತ್ತು ಕೂಡು ಇದು ವಯಸ್ಕರ ಶಿಕ್ಷಣ, ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ, ಆರ್ ಎಸ್ ಎಸ್ ಆಳ ಮತ್ತು ಅಗಲ, ಇವಿಷ್ಟು ದ್ಯಾವನೂರು ಮಹಾದೇವನವರ ಕೃತಿಗಳ ಸ್ನೇಹಿತರೆ. ಅವರ ಬರಹಗಳ ಬಗ್ಗೆ ವಿಮರ್ಶೆ ಹಾಗೂ ಅನಿಸಿಕೆಗಳನ್ನೊಳಗೊಂಡ ಯಾರ ಜಪ್ತಿಗೂ ಸಿಗದ ನವಿಲು ಎಂಬ ಕೃತಿಯನ್ನ ಅಭಿನವ ಪ್ರಕಾಶನ ಹೊರತಂದಿರುವಂಥದ್ದು. ಕುಸುಮಬಾಲೆ ಇವರು ಬರೆದ ಕಾದಂಬರಿ ಸ್ಥಳೀಯ ಭಾಷೆಯಲ್ಲಿ ಎಪ್ಪತ್ತೈದು ಪುಟಗಳ ಕೃತಿ ಇದಾಗಿರುವಂಥದ್ದು. ಅಂದ್ರೆ ಎಪ್ಪತ್ತೈದು ಪೇಜ್ಗಳದ ಕೃತಿ ಇದಾಗಿರುವಂಥದ್ದು ಸ್ನೇಹಿತರೆ. ಮಹಾದೇವನವರ ಕಥಾ ಸಾಹಿತ್ಯದಲ್ಲಿ ಗಮನ ಸೆಳೆದ ಒಡಲಾಳ, ಕುಸುಮಬಾಲೆ ಮತ್ತು ಅಮಾಸ ಇವೆಲ್ಲ ನಾಟಕಗಳಾಗಿ ರೂಪಾಂತರಗೊಂಡು ರಂಗಭೂಮಿಯಲ್ಲಿ ಯಶಸ್ವಿಯಾಗಿರುವಂಥದ್ದು. ಈ ಕೃತಿಗಳನ್ನ ನಾಟಕವಾಗಿ ರೂಪಾಂತರ ಮಾಡಿರುವಂಥದ್ದು ಸ್ನೇಹಿತರೆ. ಇವರ ಕೃತಿಗಳ ಇಂಗ್ಲಿಷ್ ಹಾಗೂ ಮತ್ತಿತರ ಭಾರತೀಯ ಭಾಷೆಗಳಿಗೆ ಅನುವಾದಗೊಂಡಿರುವಂಥದ್ದು, ಅಂದ್ರೆ ಟ್ರಾನ್ಸ್ಲೇಟ್ ಆಗಿರುವಂಥದ್ದು. ನೆಕ್ಸ್ಟ್ ಪತ್ರಿಕೋದ್ಯಮ ಮತ್ತು ನಿರ್ವಹಿಸಿರುವ ಜವಾಬ್ದಾರಿಗಳ ಬಗ್ಗೆ ನೋಡೋದಾದ್ರೆ ದ್ಯಾವನೂರು ಮಹಾದೇವ ಅವರು ಕೆಲ ಕಾಲ ನರಬಂಡಾಯ ಹೆಸರಿನ ಪತ್ರಿಕೆ ನಡೆಸಿದ್ರು. ಬಳಿಕ ಅದಕ್ಕೆ ಪಂಚಮ ಅಂತ ಹೆಸರಿಟ್ರು. ಈ ನರಬಂಡಾಯ ಅಂತ ಏನ್ ಪತ್ರಿಕೆ ಅಂತಲ್ರಿ, ಅದಕ್ಕೆ ಪಂಚಮ ಅಂತ ಹೆಸರಿಟ್ರು. ಸುದ್ದಿ ಸಂಗಾತಿ ಪತ್ರಿಕೆಯ ಬೆನ್ನೆಲುಬಾಗಿದ್ರು. ಜೆ ಪಿ ಸ್ವಾಗತ ಸಮಿತಿ ಮತ್ತು ಸರ್ವೋದಯ ಕರ್ನಾಟಕ ಪಕ್ಷದ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂಥದ್ದು. ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿ ಸೇವೆ ಸಲ್ಲಿಸಿದ್ರು. ಅಂಬೇಡ್ಕರ್ ಸಾಹಿತ್ಯ ಅನುವಾದ ಮಂಡಳಿ, ಅದೇ ರೀತಿ ಕನ್ನಡ ಕಾವಲು ಸಮಿತಿಯ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸಿರುವಂಥದ್ದು. ನೆಕ್ಸ್ಟ್ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ, ಹಂಪಿ ವಿಶ್ವವಿದ್ಯಾನಿಲಯ ಸಂದರ್ಶನದ ಪ್ರಾಧ್ಯಾಪಕರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂಥದ್ದು. ಇವಾಗ ಪ್ರಸ್ತುತವಾಗಿ ಕರ್ನಾಟಕ ಸರ್ವೋದಯ ಪಕ್ಷದ ಅಧ್ಯಕ್ಷರಾಗಿರುವಂಥದ್ದು. ನೆಕ್ಸ್ಟ್ ಇವರಿಗೆ ಸಂದ ಪುರಸ್ಕಾರ ಮತ್ತು ಗೌರವಗಳ ಬಗ್ಗೆ ನೋಡೋದಾದ್ರೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕುಸುಮಬಾಲೆ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಮಪ್ರಭು ಪ್ರಶಸ್ತಿ, ಎರಡು ಸಾವಿರದ ಹದಿಮೂರರಲ್ಲಿ ಬೋಧಿ ವೃಕ್ಷ ಪ್ರಶಸ್ತಿ, ಎದೆಗೆ ಬಿದ್ದ ಅಕ್ಷರಕ್ಕಾಗಿ ವಿ ಎಂ ಇನಾಮದಾರ್ ಪ್ರಶಸ್ತಿ. ನೆಕ್ಸ್ಟ್ ಇವರ ಒಡಲಾಳ ಕೃತಿಗೆ ಕಲ್ಕತ್ತಾದ ಭಾರತೀಯ ಭಾಷಾ ಪರಿಷತ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಉತ್ತಮ ಸೃಜನಶೀಲ ಕವಿ ಅಂತ ಗೌರವಿಸಿ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ನೀಡಿರುವಂಥದ್ದು. ಅದೇ ರೀತಿ ಇದೇ ಕೃತಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವಂಥದ್ದು. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿರುವಂಥದ್ದು. ನೆಕ್ಸ್ಟ್ ಮೈಸೂರು ವಿಶ್ವವಿದ್ಯಾನಿಲಯ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿರುವಂಥದ್ದು. ನೆಕ್ಸ್ಟ್ ಅಮೇರಿಕಾದಲ್ಲಿ ನಡೆದ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಂನಲ್ಲಿಯೂ ಕೂಡ ಇವರು ಭಾಗವಹಿಸಿರುವಂಥದ್ದು. ಇವಿಷ್ಟು ಇವರಿಗೆ ಸಂದಿರುವಂಥ ಪುರಸ್ಕಾರ ಮತ್ತು ಗೌರವಗಳ ಸ್ನೇಹಿತರೆ. ನೆಕ್ಸ್ಟ್ ಇವಾಗ ಇವರು ಪ್ರಸ್ತುತವಾಗಿ ಅಂದರೆ ದೇವನೂರು ಮಹಾದೇವನವರು ಪ್ರಸ್ತುತವಾಗಿ ನಂಬರ್ ಐವತ್ಮೂರು ಹನ್ನೊಂದನೇ ಬೀದಿ, ನವಿಲು ರಸ್ತೆ, ಕುವೆಂಪು ನಗರ, ಮೈಸೂರು ಈ ವಿಳಾಸದಲ್ಲಿ ವಾಸಿಸುತ್ತಿರುವಂಥದ್ದು ಸ್ನೇಹಿತರೆ. ಇದಿಷ್ಟು ದೇವನೂರು ಮಹಾದೇವನವರ ಕುರಿತು ಕಿರು ಪರಿಚಯವಾಗಿತ್ತು ಸ್ನೇಹಿತರೆ. ಓಕೆ ರೀ. ನೆಕ್ಸ್ಟ್ ಇದೇ ರೀತಿ ಯಾವುದೇ ವ್ಯಕ್ತಿಗಳ ಪರಿಚಯ ನಿಮ್ಗೆ ಬೇಕಾಗಿತ್ತು ಅಂದ್ರೆ ಜಸ್ಟ್ ಒಂದು ಕಮೆಂಟ್ ಮಾಡಿರಿ. ಓಕೆ ರೀ. ನೀವು ಕಮೆಂಟ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ, ಖಂಡಿತವಾಗಿ ವಿಡಿಯೋ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಓಕೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿರಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸರಿಗೂ ಕೂಡ ಶೇರ್ ಮಾಡಿರಿ ಅಂತ ವಿನಂತಿ ಮಾಡ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.